ನಮಸ್ಕಾರ ಸ್ನೇಹಿತರೆ, ನಾನು ಜಯರಾಜ್ ನಾಯ್ಡು ಮಾತಾಡ್ತಾಯಿದ್ದೀನಿ. ನೋಡಿ, ನಮ್ಮ ಆಸರೆ ವೃದ್ಧಾಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳು, ನೀವು ಇವರಲ್ಲಿ ಯಾರಾದರೂ ಒಬ್ಬರನ್ನ ದತ್ತು ಪಡೆಯೋ ಮೂಲಕ, ದತ್ತು ಪಡೆಯೋದು ಅಂತಂದರೆ ಅವರ ಮೆಡಿಷನ್ನು ಖರ್ಚು ಕೊಡ್ತಕ್ಕಂತಹ ದಾನಿಗಳು ಯಾರು ಇದ್ದರೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಆಗುತ್ತೆ, ಕೇವಲ ಮೂರು ಸಾವಿರ ರೂಪಾಯಿ. ಅದನ್ನು ಕಟ್ಟೋ ಮೂಲಕ ಒಬ್ಬರನ್ನ ನೀವು ದತ್ತು ಪಡೀಬೋದು. ಮೂವತ್ತ ಆರು ಸಾವಿರ ರೂಪಾಯಿ ಆಗುತ್ತೆ ವರ್ಷಕ್ಕೆ. ಅದನ್ನು ಕಟ್ಟಿದಲ್ಲಿ ಟ್ಯಾಕ್ಸ್ ಎಕ್ಸಾಮ್ ಸಹ ಸಿಗುತ್ತೆ. ದಯವಿಟ್ಟು ಯಾರಾದರೂ ದಾನಿಗಳು ಮಾಡ್ತಕ್ಕಂಥವ್ರು ದಯವಿಟ್ಟು ಸಂಪರ್ಕ ಮಾಡಬಹುದು. ದಯವಿಟ್ಟು ನೋಡಿ, ನಮ್ಮ ಮನೆಯಲ್ಲಿರ್ತಕ್ಕಂಥ ನಮ್ಗೆ ಯಾರು ತಂದೆ ತಾಯಿ ಇಲ್ಲ ಅಂಥವರಿಗೆ ಯಾಕೆ ನಾವು ಒಬ್ಬರು ದತ್ತು ಪಡೆಯೋ ಮೂಲಕ ಅವ್ರನ್ನೇ ನಾವು ತಂದೆ ತಾಯಿ ಅನ್ಕೋಬಾರ್ದು? ಅವ್ರಿಗೆ ಯಾಕೆ ನಾವು ಒಂದು ಭಾಳ ಕೊಡಬಾರ್ದು? ದಯವಿಟ್ಟು ಯೋಚನೆ ಮಾಡಿ. ಯಾರು ದತ್ತು ಪಡಿತೀವಿ ಅನ್ನೋ ಆಸೆ ಇದ್ದವರು ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ. Thank you, thank you.